ಈಗ ಮನೆಯಲ್ಲಿ ವಿನಯ್ ಅವರು ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಫಸ್ಟಿಂದನೂ ಇದು ರಿಜಿಸ್ಟರ್ ಆಗ್ಬಿಟ್ಟಿದ್ರು.
ಹಾಂ.
ಆಡಿಯನ್ಸ್ಗಾಗಿರ್ಬೋದು, ಸುದೀಪ್ ಸರ್ನು ಒಂದ್ಸಲ ಹೇಳಿದ್ರು ಆನೆ ಅಂತ.
ಹ್ಞೂ ಹ್ಞೂ ಹ್ಞೂ
ಈ ಆನೆ ನೋಡೆ ಮಾವುತ ನಾನು ನಾನು ಅಂತ ಎಲ್ಲರೂ ಹೇಳ್ಕೊಂಡ್ ಬರ್ತಾ ಇದ್ರು ಮನೇಲಿದ್ದವರೆಲ್ಲ, ಅವಿನಾಶು ಅವರೆಲ್ಲರೂ.
ಹ್ಞೂ ಹ್ಞೂ ಹ್ಞೂ
ಕೊನೆಯದಾಗ ಪ್ರೂವ್ ಆಗಿದ್ದು ನೀವೇ ಅಂತ ನೀವು ಅದನ್ನ ಹೇಳಿದ್ರಿ.
ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಸುಮ್ಮನೆ ತಮಾಷೆಗೆ ಒಂದು ಕಾನ್ವರ್ಸೇಷನ್ ಆಗಿದ್ದು.
ಹ್ಮ್ ಅಂದರೆ ಅವ್ರಿಗಿನ ಮುಂದಿನ ಸ್ಥಾನದಲ್ಲಿ ಇದ್ರಿ ಅಂದರೆ ಸ್ಟ್ರಾಂಗು ಇವನು, ಅವನ್ನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇದೆ ಅಂತ ಅರ್ಥ ಇಂಡೈರೆಕ್ಟ್.
ಆ ಥರ ಇಲ್ಲ, ಕಂಟ್ರೋಲ್ ಇಲ್ಲಿ ಯಾರನ್ನ ಯಾರು ಕಂಟ್ರೋಲ್ ಮಾಡಲ್ಲ, ಅದು ಅತಿಶಯೋಕ್ತಿ ಆಗುತ್ತೆ ಸುಮ್ಮನೆ ಹೇಳ್ಕೊಂಡು ಹೋಗ್ತಾ ಇದ್ರೆ. ಆಟದ ಆಟದ ಥರ ನೋಡಿದೆ, ಮುಗೀತಲ್ಲಿಗೆ. ಹೆಚ್ಚೇನು ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕೆಂದರೆ ಮನೆ ಒಳಗಡೆ ಒಂದು ಕಾಂಪಿಟೇಷನ್ ಇರುತ್ತೆ. ಅವ್ರೇನಾದರೂ ನಮಗೆ ಪ್ರಶ್ನೆಗಳು ಕೇಳಿದಾಗ ನಾವು ಉತ್ತರಗಳು ಕೊಡಬೇಕಾಗತ್ತೆ.
ಹ್ಮ್
ಅದನ್ನೇ ಇಟ್ಕೊಂಡು ನಾನು ಒಂದಷ್ಟು ಉತ್ತರಗಳು ಕೊಟ್ಟೆ ಮನೆ ಒಳಗಡೆ.
ಹ್ಮ್
ಅಷ್ಟು ಕಾನ್ಫಿಡೆನ್ಸ್ ಇತ್ತು ಆಡಬೇಕಾದ್ರೆ, ಒಂದು ಸ್ಫೂರ್ತಿ ಇತ್ತು. ಅದು ಮನೆ ಹತ್ರನೇ ಬಿಟ್ಟು ಬಂದಿದ್ದೀನಿ. ಈಗ ಅವ್ರ ಮೇಲೆ ಒಬ್ಬ ಒಳ್ಳೆಯ ನಟರು ಅವರು ಕೂಡ, ಅವ್ರಿಗೆ ಒಳ್ಳೇದಾಗಬೇಕು, ಬೆಳಿಬೇಕಷ್ಟೆ.
ಹ್ಮ್ ಎಲ್ಲರೂ ಕೂಡ ವಿನಯ್ ಅವ್ರಿಗೆ ತುಂಬ ಜನ ಅವ್ರನ್ನ ಎದುರಾಕೊಂತ ಇರಲಿಲ್ಲ, ಬಟ್ ನೀವು ಎದುರಾಕೊಂತ ಇದ್ರಿ. ವಿನಯಣ್ಣ ವಿನಯಣ್ಣ ಅಂತಲೇ ಅವ್ರದ್ದು ಅವ್ರ ಏನೇ ಹೇಳಿದ್ರು ಎದುರಿಸ್ತಾ ಇದ್ರಿ.
ಎದುರಾಕೊಳ್ಳೋದಂತಲ್ಲ.
ಹಾಂ,
ಮುಂದುವರ್ಸಿ ಹೇಳಿ. ಹಾಂ.
ಅದೇ ಅದೇ ಅಂದರೆ ಅವ್ರಿಗೆ ಎದುರುತ್ತಾ ಇರಲಿಲ್ಲ ಅಂತ ಅನಿಸ್ತು ನಮಗೆ.
ಹ್ಞೂ ಹ್ಞೂ
ಕೆಲವೊಂದು ವೀಕಲ್ಲಿ ನೋಡಿದಾಗ ಜನ ತುಂಬ ಸಪೋರ್ಟ್ ಮಾಡಿದ್ರು.
ಹ್ಞೂ
ಅಂದರೆ ಅವ್ನು ಎದುರುತ್ತಾ ಇಲ್ಲ, ಏನಾದರೂ ಇವನಿಗೆ ತೊಂದರೆ ಆದರೆ ಅವ್ನು ಎದುರು ನಿಲ್ತಾ ಇದ್ದಾನೆ, ವಿನಯ್ ಆದ್ರೂ ಏನು ತಲೆ ಕೆಡಿಸ್ಕೊತಾ ಇಲ್ಲ ಅಂತೇಳಿ ಸಪೋರ್ಟ್ ಸಿಗ್ತಾ ಹೋಯ್ತು ಅಲ್ಲಿಂದ.
ಹ್ಞೂ ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ ವಿನಯ್ ಮತ್ತು ನಿಮ್ಮ ಕೊನೆ ವಾರ ತನಕನೂ ಬಂತು ಅದು.
ಅದು ಎದುರಾಕೊಳ್ಳೋದಲ್ಲ. ಹ್ಞೂ
ಕೊನೆ ಇನ್ನೇನು ಫೈನಲ್ ವಾರ ಅಂತ ಅಂದಾಗ್ಲೂ ನೀವು ನಿಮ್ಮ ಅವರ ನಡುವೆ ಏನು ಯಾಕೆ ಹಂಗಾಗ್ತಾ ಇತ್ತು ಅಂತ.
ಹ್ಞೂ ಎದುರಾಕೊಳ್ಳೋದು ಅಂತಲ್ಲ, ಕೆಲವೊಮ್ಮೆ ಅಭಿಪ್ರಾಯಗಳು ಹೇಳ್ಬೇಕಾಗತ್ತೆ. ಮನೆಯಲ್ಲಿ ಉತ್ತಮ ಕಳಪೆ ಆಗಲಿ ಅಥವಾ ವೀಕೆಂಡಲ್ಲಿ ಏನಾದರೂ ಚಟುವಟಿಕೆ ಕೊಟ್ಟಾಗ ಮಾಡಿ ಯಾರಿಗೆ ಸೂಟಬಲ್ ಆಗುತ್ತೆ, ಆಟ ನೋಡ್ಕೊಡ್ತೀವಿ.
ಹ್ಮ್
ಹೊರಗಡೆ ವಿಚಾರ ಏನೂ ಗೊತ್ತಿಲ್ಲ ನನಗೆ, ಆಟ ನೋಡ್ಕೊಡಿ ಅಂತ ಬಂದಾಗ ಖಂಡಿತ ಕೊಡಬೇಕಾಗತ್ತೆ.
ಹ್ಮ್
ಅನ್ಸಿದ್ದನ್ನು ಹೇಳದೆ ನನಗೆ ಅದು ಮಿಟ್ಕೊಳಕ್ಕಾಗಲ್ಲ, ಹೇಳಬೇಕಾಗತ್ತೆ.
ಹ್ಮ್
ಯಾವ್ದು ಸರಿ ಇರುತ್ತೆ ಅದನ್ನು ಹೇಳಬೇಕು, ಯಾವ್ದು ತಪ್ಪಿರುತ್ತೆ ಅದನ್ನು ಹೇಳಬೇಕು. ಮೋಸ್ಟ್ ಆಫ್ the time ನಾನು ಸರಿಯಾಗಿ ಮಾತಾಡಿದ್ದೀನಿ ಅಂತ ಅನ್ನಿಸ್ತು.
ಹ್ಮ್ ಹ್ಮ್
ಯಾರು ಏನು ಆ ಮನೇಲೇನು ಸಪ್ರೇಟಾಗಿ ಏನಿಲ್ಲ, ಯಾರು ದೊಡ್ಡವರು ಚಿಕ್ಕವರು ಎಲ್ಲ ಕಂಟೆಸ್ಟೆಂಟೇ ಅಲ್ವಾ.
ಹ್ಮ್ ಹ್ಮ್
ವಿನಯಣ್ಣನೂ ಕಂಟೆಸ್ಟೆಂಟೆ ಅಲ್ಲಿ ಮನೆಯಲ್ಲಿ, ಅದೇ ಥರ ಅವಿನಾಶ್ ಅವರು ಕಂಟೆಸ್ಟೆಂಟೆ, ಎಲ್ಲರೂ ಒಂದೇ ಅಲ್ಲ. ಅಭಿಪ್ರಾಯಗಳು ಅಂತ ಕೊಟ್ಟಾಗ ಒಬ್ಬರ ಮೇಲೆ ಕೊಡೋದು ಕೊಡದೇ ಇರೋದಕ್ಕಾಗಲ್ಲ, ಕೊಟ್ಟಿದ್ದೀನಿ, ಆಟದ ಪ್ರಕಾರ ಆಡ್ಕೊಂಡು ಬಂದೆ ಅಷ್ಟೇ.
ಹ್ಮ್ ಗೆದ್ಮೇಲೆ ಏನಾದರೂ ಮಾತಾಡ್ಸಿದ್ರಾ ವಿನಯ್ ಅವರು?
ಗೆದ್ದ ಮೇಲೆ ಸುಮ್ಮನೆ ಕಂಗ್ರ್ಯಾಚುಲೇಷನ್ಸ್ ಅಂತ ಮಾತಾಡಿದ್ವಿ, ಒಬ್ರಿಗೊಬ್ರು ಮಾತಾಡ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಆ ಸಮಯ ಸಿಕ್ಕಿಲ್ಲ, ಅವ್ರ ಕೆಲಸದಲ್ಲಿ ಅವರು ಬ್ಯುಸಿ ಇರ್ತಾರೆ, ನಮ್ಮ ಕೆಲಸದಲ್ಲಿ ಇದೆಲ್ಲ ಸ್ವಲ್ಪ ಮುಗಿಸ್ಕೊಳ್ಳೋಣ ಅಂತ ಸುಮ್ಮನಾದ್ವಿ.
ಹ್ಮ್ ಹ್ಮ್ ಹಾಂ
ಅಂಥದ್ದೇನಿಲ್ಲ, ಖುಷಿ ಇದೆ ಅವ್ರ ಮೇಲೆ, ಒಂದು ಗೌರವ ಇದೆ, ಮನೆ ಒಳಗಾಗಲಿ ಹೊರಗಡೆ ಬಂದ ಮೇಲಾಗಲಿ ಹಿರಿಯರಿದ್ದಾರೆ, ಆ ಗೌರವ ಮಾತ್ರ ಯಾವತ್ತೂ ಇದಾಗಲ್ಲ ಹೇಳಿ.
ಹ್ಮ್ ಹ್ಮ್ ಹ್ಮ್.